ತೀವ್ರವಾದ ಬೇಸಿಗೆಯ ಶಾಖವು ಇಡೀ ದೇಶವನ್ನು ಬಾಧಿಸುತ್ತಿದೆ. ಇದು ಕೇವಲ ಮಾನವರು ಮಾತ್ರವಲ್ಲ, ವನ್ಯಜೀವಿಗಳ ಮೇಲೂ ಪರಿಣಾಮ ಬೀರುತ್ತದೆ. ಇಂತಹ ಸಂದರ್ಭದಲ್ಲಿ ದೇಶದ ಕೆಲವು ಪ್ರಾಣಿ ಸಂಗ್ರಹಾಲಯಗಳಲ್ಲಿ ಪ್ರಾಣಿಗಳನ್ನು ಬಿಸಿಲಿನ ಬೇಗೆಯಿಂದ ರಕ್ಷಿಸಲು ಯಾವ ರೀತಿಯ ಕ್ರಮಗಳನ್ನು ಕೈಗೊಂಡಿದ್ದಾರೆ ಅಂತ ನೋಡೋಣ ಬನ್ನಿ. ಹೆಚ್ಚುತ್ತಿರುವ ತಾಪಮಾನದ ನಡುವೆ ಉತ್ತರ ಪ್ರದೇಶದ ಕಾನ್ಪುರ ಜುವಾಲಾಜಿಕಲ್ ಪಾರ್ಕ್ನ ಅಧಿಕಾರಿಗಳು ಪ್ರಾಣಿಗಳಿಗೆ ತಂಪಾಗಿರಲು ವಿಶೇಷ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಮೃಗಾಲಯದ ಅಧಿಕಾರಿಗಳು ಪ್ರಾಣಿಗಳಿಗೆ ಅಳವಡಿಸಿದ ವ್ಯವಸ್ಥೆಗಳಲ್ಲಿ ಫ್ಯಾನ್ಗಳು ಮತ್ತು ಕೂಲರ್ಗಳು ಸೇರಿವೆ. ಪ್ರಾಣಿಗಳನ್ನು ನೇರ ಸೂರ್ಯನ ಕಿರಣಗಳಿಂದ ತಡೆಯಲು ಅವರ ಆವರಣಗಳನ್ನು ಪರದೆಗಳಿಂದ ಮುಚ್ಚಲಾಗುತ್ತದೆ. ಜೊತೆಗೆ ಕುಡಿಯುವ ನೀರಿನ ಸಮರ್ಪಕ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಮಧ್ಯೆ ಪ್ರಾಣಿಗಳ ಆಹಾರದಲ್ಲಿಯೂ ಸಣ್ಣ ಬದಲಾವಣೆಗಳನ್ನು ಮಾಡಲಾಗಿದೆ. ಐಎಂಡಿ ಪ್ರಕಾರ ಕಾನ್ಪುರದಲ್ಲಿ ಕನಿಷ್ಠ ಮತ್ತು ಗರಿಷ್ಠ ತಾಪಮಾನವು ಕ್ರಮವಾಗಿ 27 ಡಿಗ್ರಿ ಸೆಲ್ಸಿಯಸ್ ಮತ್ತು 47 ಡಿಗ್ರಿ ಸೆಲ್ಸಿಯಸ್ ನಡುವೆ ಇರುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಜೈಪುರದ ನಹರ್ಗಢ ಜೈವಿಕ ಉದ್ಯಾನವನದಲ್ಲಿ ಬಿಸಿಲಿನ ತಾಪದಿಂದ ಪ್ರಾಣಿಗಳನ್ನು ರಕ್ಷಿಸಲು ಅಧಿಕಾರಿಗಳು ವಿಶೇಷ ಕ್ರಮಗಳನ್ನು ಜಾರಿಗೊಳಿಸಿದ್ದಾರೆ. ಹುಲಿಗಳು ಮತ್ತು ಪ್ಯಾಂಥರ್ಗಳಿಗೆ ತಣ್ಣನೆಯ ಹಾಲನ್ನು ಮತ್ತು ಕರಡಿಗಳಿಗೆ ಹಣ್ಣಿನ ಐಸ್ ಕ್ರೀಮ್ ಅನ್ನು ಒದಗಿಸಲಾಗುತ್ತಿದೆ. ಪ್ಯಾಂಥರ್, ಚಿರತೆ, ಜಿಂಕೆ, ಕರಡಿ, ನರಿ ಮತ್ತು ಬಬೂನ್ಗಳನ್ನು ತೀವ್ರ ಶಾಖದಿಂದ ರಕ್ಷಿಸಲು ಆರ್ದ್ರ ಪರದೆಗಳು ಮತ್ತು ಕಾರಂಜಿಗಳನ್ನು ಅವುಗಳ ಆವರಣದ ಹೊರಗೆ ಸ್ಥಾಪಿಸಲಾಗಿದೆ. ಕರಡಿಗಳು ಕಲ್ಲಂಗಡಿಗಳನ್ನು ಪಡೆದರೆ ಹುಲಿಗಳು ಮತ್ತು ಪ್ಯಾಂಥರ್ಗಳಿಗೆ ಹಗಲಿನಲ್ಲಿ ಮಾಂಸ ಮತ್ತು ಸಂಜೆ ತಂಪಾದ ಹಾಲನ್ನು ನೀಡಲಾಗುತ್ತದೆ. ಇಲ್ಲಿ ತಾಪಮಾನ ಹೆಚ್ಚಾಗದಂತೆ ಕಳೆದ ಮಳೆಗಾಲದಲ್ಲಿ ಮರಗಳನ್ನು ನೆಡಲಾಗಿದ್ದು, ಈಗ ನೆರಳಿಗಾಗಿ ವಿವಿಧೆಡೆ ಟಿನ್ ಶೆಡ್ಗಳನ್ನು ಕೂಡ ವಿನ್ಯಾಸಗೊಳಿಸಲಾಗಿದೆ. ಇನ್ನು ಉಧಂಪುರದ ತಾಂಡೆ ಪಾರ್ಕ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರ ವನ್ಯಜೀವಿ ಸಂರಕ್ಷಣಾ ಅಧಿಕಾರಿಗಳು ಬಿಸಿಲಿನ ತಾಪವನ್ನು ತಡೆಯಲು ಜಿಂಕೆಗಳಿಗಾಗಿ ವಿಶೇಷ ವ್ಯವಸ್ಥೆ ಮಾಡಿದ್ದಾರೆ. ನೇರ ಸೂರ್ಯನ ಕಿರಣಗಳಿಂದ ಅವುಗಳನ್ನು ರಕ್ಷಿಸಲು ಇಲ್ಲಿಯೂ ಕೂಡ ಆವರಣಗಳನ್ನು ಪರದೆಗಳಿಂದ ಮುಚ್ಚಲಾಗಿದೆ. ಬಿಸಿಲಿನ ತಾಪದಿಂದ ರಕ್ಷಿಸಲು ಉದ್ಯಾನವನದ ಅಧಿಕಾರಿಗಳು ಅವುಗಳ ಮೇಲೆ ನೀರು ಚಿಮುಕಿಸುತ್ತಾರೆ. ಕುಡಿಯುವ ನೀರಿನ ಸಮರ್ಪಕ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದೇ ವೇಳೆ ಪ್ರಾಣಿಗಳ ಆಹಾರ ಕ್ರಮದಲ್ಲೂ ಕೆಲ ಬದಲಾವಣೆ ಮಾಡಲಾಗಿದೆ. ಉಧಂಪುರ ವನ್ಯಜೀವಿ ಇಲಾಖೆ ರೇಂಜ್ ಆಫೀಸರ್ ಮಹೇಶ್ ಅಬ್ರೋಲ್ ಮಾತನಾಡಿ, ತಾಪಮಾನ ಹೆಚ್ಚಾಗುತ್ತಿದ್ದಂತೆ ಇದು ಮನುಷ್ಯರ ಜೊತೆಗೆ ಪ್ರಾಣಿಗಳ ಮೇಲೂ ಪರಿಣಾಮ ಬೀರುತ್ತಿದೆ. ಅವರ ವೈದ್ಯಕೀಯ ತಪಾಸಣೆಯನ್ನು ವೈದ್ಯಕೀಯ ತಂಡಗಳು ನಿಯಮಿತವಾಗಿ ಮಾಡುತ್ತವೆ. ಅತಿಯಾದ ಶಾಖದ ಸಮಯದಲ್ಲಿ ನಾವು ಅವರಿಗೆ ಕಲ್ಲಂಗಡಿಗಳನ್ನು ನೀಡುತ್ತೇವೆ ಮತ್ತು ಪ್ರಾಣಿಗಳಿಗೆ ಸ್ಪ್ರಿಂಕ್ಲರ್ಗಳನ್ನು ಸ್ಥಾಪಿಸುತ್ತೇವೆ. ನಾವು ಅವರಿಗೆ ನಿಯಮಿತವಾಗಿ ಗ್ಲೂಕೋಸ್ ಅನ್ನು ಸಹ ನೀಡುತ್ತೇವೆ ಎಂದು ಹೇಳಿದ್ದಾರೆ.